ಅಂಬೇಡ್ಕರ್ಗೆ, ದಲಿತರಿಗೆ, ದಲಿತರ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ, ಅಂಬೇಡ್ಕರ್ ಹೋರಾಟಕ್ಕೆ, ಅಂಬೇಡ್ಕರ್ ವಾದಿಗಳ ಹೋರಾಟಕ್ಕೆ, ಅಂಬೇಡ್ಕರ್ ಅಭಿಮಾನಿಗಳ ಹೋರಾಟಕ್ಕೆ, ನ್ಯಾಯಯುತ ಹೋರಾಟ ಮಾಡ್ತಾ ಇರ್ತಕ್ಕಂಥ ಅಂಬೇಡ್ಕರ್ ಅನುಯಾಯಿಗಳ ಹೋರಾಟಕ್ಕೆ, ದಲಿತರ ಎಲ್ಲ ಹೋರಾಟಕ್ಕೆ.
ಸರ್ ಹೇಳಿ, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಿ,
ಹಾಂ
ಏನು ವಿಚಾರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಏನು ಹೇಳ್ತೀರಿ ಪ್ರಜ್ವಲ್ ರೇವಣ್ಣ ಅವ್ರ ವಿಡಿಯೋ ಬಗ್ಗೆ?
ಸರ್, ನಮ್ಮ ದೇಶದ ಸಂವಿಧಾನಬದ್ಧವಾಗಿ ಆಳುವವನಿಗೂ ಒಂದೇ ಸರ್ಕಾರದಲ್ಲಿ ಸರ್ಕಾರದಲ್ಲಿ ಏನು ಕಾನೂನಲ್ಲಿ ಚೌಕಟ್ಟಿನಲ್ಲಿ ಶಿಕ್ಷೆ ಆಗುತ್ತೆ, ಜನಸಾಮಾನ್ಯಂಗೂ ಅದೇ ಶಿಕ್ಷೆ ಆಗುತ್ತೆ. ಪ್ರಜ್ವಲ್ ರೇವಣ್ಣವರು ತಪ್ಪು ಮಾಡಿರೋದೇ ಸತ್ಯ ಆದರೆ ಅವರಿಗೆ ಶಿಕ್ಷೆ ಕೊಡಲಿ, ಅದರಲ್ಲಿ ನಮ್ಮದು ಯಾವುದೇ ರೀತಿ ಇದಿಲ್ಲ. ಹಾಗೆ ಈ ಪ್ರತಿಭಟನೆ ಮಾಡಲಿಕ್ಕೆ ಮೂಲ ಉದ್ದೇಶ ಏನಂದರೆ, ಒಂದು ಹೆಣ್ಣು ಮಕ್ಕಳ ಗೌಪ್ಯವಾಗಿ ಇಡಬೇಕಾದಂತಕ್ಕಂಥ ವಿಚಾರವನ್ನು ಪೆನ್ಡ್ರೈವ್ ಮಾಡಿ ದೇಶದ ಮೂಲೆ ಮೂಲೆಗಳಿಗೂ ಹಂಚಿರೋದು ಎಲ್ರಿಗೂ ಆ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಹೋಗಿದೆ, ಅವರ ಕುಟುಂಬ ಬೀದಿಗೆ ಬಂದಿದೆ. ದಯಮಾಡಿ ಏನು ಈ ಪ್ರಜ್ವಲ್ ರೇವಣ್ಣವ್ರಿಗೆ ಏನು ಶಿಕ್ಷೆ ಕೊಡ್ತೀರಾ, ಅದೇ ಶಿಕ್ಷೆ ಕೂಡ ಈ ಪ್ರ ಈ ಪೆನ್ಡ್ರೈವ್ ಮಾಡಿರೋದನ್ನು ಹಂಚಿರೋರ್ಗೂ ಕೂಡ ಅದೇ ಶಿಕ್ಷೆ ಕೊಡಿ. ಅದು ಯಾರೇ ಆಗಿದ್ದರೂ ಕೂಡ ಅವರಿಗೆ ಶಿಕ್ಷೆ ಆಗಲೇಬೇಕು.
ಇದು ಪೆನ್ಡ್ರೈವ್ ಮಾಡಿ ಇಟ್ಕೊಳ್ಳೋದು ಕೂಡ ತಪ್ಪೇ ಅಲ್ವಾ ಸರ್ ಪ್ರಜ್ವಲ್ ರೇವಣ್ಣ ಅವರು?
ಹೌದು, ಅವರು ವೈಯಕ್ತಿಕವಾಗಿ ಏನೇ ಇದ್ದರೂ ಕೂಡ ಅವರು ಹೆಣ್ಮಕ್ಳು ಆಮಿಷಕ್ಕೊಳಗಾದರೂ, ಆ ಅಧಿಕಾರಕ್ಕೊಳಗಾದರೂ, ಯಾವುದಕ್ಕಾದರೂ ಒಳಗಾಗಿರಲಿ, ಅಥವಾ ಇವರ ಬೆದರಿಕೆಗೆ, ದರ್ಪಕ್ಕೆ, ಅಥವಾ ಇವರೇನಾದರೂ ಒಂದು ಬ್ಲ್ಯಾಕ್ ಮೇಲ್ ಮಾಡಿರ್ಬೋದು, ಅದಕ್ಕೆ ಯಾವುದೇ ವಿಚಾರವಾಗಿ ಅವರು ಒಳಗಾಗಿದ್ದರೂ ಕೂಡ ಅದನ್ನು ಈ ವಿಡಿಯೋ ಮಾಡೋದೆಲ್ಲ ತುಂಬ ತಪ್ಪು ಅನಿಸುತ್ತೆ
ಈಗ ನೀವು ಪ್ರಜ್ವಲ್ ರೇವಣ್ಣ ಅವರು ಮಾಡಿರೋದು ತಪ್ಪು ಅಂತೀರಾ, ಸರಿ ಅಂತೀರಾ?
ಸರ್. ತಪ್ಪು ಸರ್.
ಹ್ಮ್
ಪ್ರಜ್ವಲ್ ರೇವಣ್ಣ ಮಾತಾಡಿದ್ರು ಮಾಡಿದ್ರು ತಪ್ಪೆ, ನಾನು ಮಾಡಿದ್ರು ತಪ್ಪೆ, ಮತ್ತೊಬ್ಬ ಮಾಡಿದ್ರು ತಪ್ಪೆ ಸರ್.
ಹ್ಮ್
ಯಾರೇ ಮಾಡಿದ್ರು ಆ ಕೃತ್ಯ ತಪ್ಪೆ
ಹ್ಮ್ ಹ್ಮ್ ಸೊ ಪೆನ್ಡ್ರೈವ್ ಹಂಚಿಕೆ ಮಾಡಿರೋರ್ಗೂ ಶಿಕ್ಷೆ ಆಗಬೇಕು ಅಂತ ನಿಮಗೆ?
ಖಂಡಿತವಾಗ್ಲೂ ಸರ್. ಸರ್, ಸರ್ಕಾರ ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ, ಅದು ರಾಜ್ಯ ಸರ್ಕಾರದ ಅಧೀನದಲ್ಲಿರೋದ್ರಿಂದ ನಮಗೆ ಇದ್ರ ಬಗ್ಗೆ ನಂಬಿಕೆ ಇಲ್ಲ.
ಹಾಂ ಹಾಂ
ದಯಮಾಡಿ ಇದನ್ನು ಎಸ್ ಸಿ ಬಿ ಐಗೆ ವರ್ಗಾಯಿಸಬೇಕು.
ಹಾಂ
ಅದ್ರ ಬಗ್ಗೆ ಸೂಕ್ತವಾದಂಥ ಒಂದು ತನಿಖೆ ಆಗಬೇಕು. ಸಿ ಬಿ ಐಗಾದರೂ ವಹಿಸಲಿ, ವಿಶೇಷವಾದ ನ್ಯಾಯಾಧೀನ ನ್ಯಾಯ ಅಧೀನದಲ್ಲಿ ನಡಿಬೇಕಾದಂಥ ತನಿಖೆ ನಡೆದ್ರೂ ಪರವಾಗಿಲ್ಲ ಸರ್. ಒಟ್ಟಿನಲ್ಲಿ ನಾವು ಅವ್ರು ಯಾರು ಅನ್ಯಾಯ ಆಗಿದೆ ಅವರಿಗೆ ಶಿಕ್ಷೆ ಆಗಬೇಕು ಸರ್. ಈಗ ಅದ್ರ ಬಗ್ಗೆ ನಾವು ಹೆಂಗೆ ಹೇಳಲಿಕ್ಕೆ ಬರುತ್ತೆ ಸರ್? ಇವರು ರಾಜಕಾರಣದಲ್ಲಿದ್ದಾರೆ, ಅವರು ರಾಜಕಾರಣದಲ್ಲಿದ್ದಾರೆ. ಎನ್ ಡಿ ಎ ಆಗಿದೆ ಅನ್ನೋ ಒಂದು ಪಕ್ಷಕ್ಕೆ ಅವರು ಇವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಥವಾ ಪರ ಮಾಡ್ತಾರೆ, ವಿರೋಧ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಇಲ್ಲಿ ಏನಾಗಿದೆ, ಅನ್ಯಾಯಕ್ಕೊಳಗಾದಂಥ ವ್ಯಕ್ತಿಗಳಿಗೆ, ಸ ಮಹಿಳೆಯರಿಗೆ ಅವರಿಗೆ ಒಂದು ಕಾನೂನು ರೀತಿಲಿ ನ್ಯಾಯ ಕೊಡಿಸ್ಬೇಕಾದಂಥ ನಮ್ಮ ಕರ್ತವ್ಯ. ಅದು ಹೋರಾಟ ಅದ್ರ ವಿಚಾರವಾಗಿ ಮಾಡ್ತಾ ಇದ್ದೀವಿ, ಯಾವುದೇ ರಾಜಕೀಯದ ಪರವಾಗಿಲ್ಲ. ರಾಜಕೀಯ ಹೆಂಗೆ ಬರುತ್ತೆ ಸರ್ ಇದು?
ಹ್ಮ್
ಇದೇ ರೀತಿ ಸಾವಿರಾರು ಪ್ರತಿಭಟನೆಗಳು ಮಾಡಿದ್ದೀವಿ ನಾವಿಲ್ಲಿ.
ಹ್ಮ್ ಏನು ನ್ಯಾಯ ಮಹಿಳೆಯರಿಗೆ
ಏ ಅನ್ಯಾಯ ಏನಾಗಿದೆ, ಕಾನೂನು ರೀತಿ ಏನು ಕಾನೂನಲ್ಲಿ ಏನು ಅವರಿಗೆ ಶಿಕ್ಷೆ ಆಗಬೇಕು ಅಂತಿದೆ ಆ ಶಿಕ್ಷೆ ಆಗಲಿ. ಇವರು ಸಹ ಅನ್ಯಾಯ ಆಗಿರೋ ಮಹಿಳೆಯರಿಗೆ ಏನು ನ್ಯಾಯ ಕೊಡುತ್ತೆ ಕಾನೂನಿಗೆ ಸಹ ಅದು ಒಳಪಡುತ್ತೆ ಸರ್.
ಹ್ಮ್ ಹ್ಮ್ ಅಲ್ಲ, ನ್ಯಾಯ ಪ್ರಜ್ವಲ್ ರೇವಣ್ಣ ಅವರಿಂದನ ಅಥವಾ ರಾಜ್ಯ ಸರ್ಕಾರದಿಂದ?
ಸರ್ಕಾರದಿಂದ ಆಗ್ಬೇಕು ಸರ್. ಯಾರು ಪ್ರಜ್ವಲ್ ರೇವಣ್ಣವರಿಂದ ನ್ಯಾಯ ಹೆಂಗೆ ಸಿಗ್ಬಿಡುತ್ತೆ ಸರ್? ಅವರೇ ಅನ್ಯಾಯ ಮಾಡಿ ಅವರೇ ನ್ಯಾಯ ಕೊಡೋದಾದರೆ ಏನು ಬೇಕಾದ್ರೂ ಮಾಡ್ಬೋದಲ್ಲ ಸರ್ ಇವತ್ತು.
ಎಲ್ಲಿವರೆಗೂ ನಿಮ್ಮ ಹೋರಾಟ ಮುಂದುವರಿತದೆ?
ಸರ್, ಇದು ತನಿಖೆ ಎಸ್ ಐ ಟಿಯಿಂದ ಸಿ ಬಿ ಐವರೆಗೂ ಅಥವಾ ವಿಶೇಷ ನ್ಯಾಯಾಧಿ ನ್ಯಾಯಾಲಯದ ಒಂದು ತಂಡ ರಚಿಸ್ಬಿಟ್ಟು ಮಾಡಿಸ್ತಾರೋ ಅಲ್ಲಿವರೆಗೂ ನಮ್ಮ ನ್ಯಾಯ ಈ ಹೋರಾಟ ನಿಲ್ಲಲ್ಲ. ಮುಂದಿನ ದಿನಗಳಲ್ಲಿ ಇವತ್ತೇನು ನಾವು ಕಾನೂನಿಗೆ ಕೊಡಬೇಕಾಗಿದ್ದು ನಮ್ಮ ಮನವಿ ಪತ್ರ ಸಲ್ಲಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ ಕಾನೂನನ್ನು ನಾವು ಕೇಳ್ಕೊಳ್ತೀವಿ ಸರ್.